ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನೋಡಿ, ಇಲ್ಲೊಂದು ಸುಂದರವಾದ ಜಾಗ ಬಂದೈತೆ. 6.75 ಎಕರೆ, 2 RTC. ನೋಡಿ, ನೀರಿಗೆ ಒಂದು ಪಾತಿ, ಎರಡು ಪಾತಿ, ಮೂರು ಪಾತಿ ಏಕ ಉದ್ದಕ್ಕೆ. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ರೆಡ್ ಸಾಯಿಲು, ಕಲ್ಲು ಮಿಶ್ರಿತ ಮಣ್ಣು. ಸರಿ, ಅಡಿಕೆ, ತೆಂಗು, ಬಾಳೆ, ಸಪೋಟ, ಟೀಕು ಎಲ್ಲ ಇದೆ. ನೋಡಿ, ಅಕ್ಕಪಕ್ಕ ಎಲ್ಲ ತೋಟ ಇದೆ. ಅದೇ ಅಲ್ಲಿ ಕಾಣಿಸ್ತಿದೆ ವಿಲೇಜು. ವಿಲೇಜಿಂದ ಒಂದು 1 ಕಿಲೋಮೀಟ್ರು, ಮುಕ್ಕಾಲು ಕಿಲೋಮೀಟ್ರ್ ಬರಬೇಕು. ಮಣ್ಣು ರೋಡಲ್ಲಿ 1 ಕಿಲೋಮೀಟ್ರು. ವಿಲೇಜ್ಗೆ ಅಟ್ಯಾಚ್ ಆದಂಗಿದೆ ಜಾಗ. ವಿಲೇಜ್ ಎಂಡಿಂದನೇ ರೋಡ್ ಸ್ಟಾರ್ಟ್ ಆಗುತ್ತೆ, ಮೆಟ್ಲಿಂಗ್ ರೋಡು. ರೋಡ್ದೇನು ಸಮಸ್ಯೆ ಇಲ್ಲ. ಎಂಥ ಮಳೆ ಯಾವ ಕಾರ್ ಬೇಕಾದ್ರೂ ಬರುತ್ತೆ. ಇದೊಂದು ಚೀಪ್ ಆ್ಯಂಡ್ ಬೆಸ್ಟ್ ಪ್ರಾಪರ್ಟಿ ಇದು ನಿಮಗೆ. ಮೈಸೂರಿಂದ 45 ಕಿಲೋಮೀಟ್ರ್ ಆಗುತ್ತೆ, 50 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 150 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇವ್ರ ಮಧ್ಯದಲ್ಲಿ ಜಾಗ ಬಿಟ್ಕೊಂಡಾರೆ ತಿರ್ಗಾಡೋಕ್ಕೆ. ಅಲ್ಲಿಂದ ಇಲ್ಲಿವರೆಗೂ ಮೂರು ಪಾತೆ, ಒಂದೆರಡು ಬೋರ್ ಇದೆ. TC ಇದೆ, ಓನ್ TC ಇದೆ. ನೋಡಿ, ಅಲ್ಲೊಂದು ಮನೆ ಇತ್ತು. ನೋಡಿ, ಇಲ್ಲೊಂದು ಮನೆ ಇದೆ, ದೊಡ್ಡ ಮನೆ ಓನರ್ ಇರೋಕ್ಕೆ. ಅಲ್ಲೊಂದು ಕಾಣಿಸ್ತಿದೆ, ಅದೊಂದು ಬೋರ್ವೆಲ್ಲು. ನೋಡಿ, ಇದೊಂದು ಮನೆ ಓನರ್ ಇರೋಕ್ಕೆ ಅಂತ ಮಾಡ್ಕೊಂಡಿರೋದು. ಓನರ್ ಪ್ಲಸ್ ಲೇಬರ್ ಎರಡು ಪೋರ್ಷನ್ ಮಾಡಿದ್ದಾರೆ. ತುಂಬ ದೊಡ್ಡದು ಮಾಡಿದ್ದಾರೆ. ಇನ್ನೂ ಕಂಪ್ಲೀಟ್ ಆಗಿಲ್ಲ. ಡೋರ್ಗೆ ತಂದು ಮಡಗಿದ್ದಾರೆ. ಇದೊಂದು ಪೋರ್ಷನು ಓನ್ ಇರೋಕ್ಕೆ, ಒಂದು ಪೋರ್ಷನ್ ಲೇಬರ್ ಇರೋಕ್ಕೆ. 6.75 ಎಕರೆ, ಸಿಂಗಲ್ RTC, ಎರಡು RTC ಬರುತ್ತೆ. ಎರಡು ಬೋರ್ ಇದೆ, ಓನ್ TC ಇದೆ. ಅಲ್ಲಿ ಕಾಣಿಸ್ತಾ ಇರೋದಿಲ್ಲ, ಅಲ್ಲೊಂದು ಮನೆ ಇದೆ. ಅಲ್ಲೇ ಎರಡು ಬೋರ್ವೆಲ್ ಬರುತ್ತೆ. ರೆಡ್ ಸಾಯಿಲು. ಬೆಂಗಳೂರಿಂದ 150 ಕಿಲೋಮೀಟ್ರು, ಮಳವಳ್ಳಿಯಿಂದ 50 ಕಿಲೋಮೀಟ್ರು. 6.75 ಎಕರೆ, ಚೀಪ್ ಆ್ಯಂಡ್ ಬೆಸ್ಟ್ ಪ್ರಾಪರ್ಟಿ ನೋಡಿ ಇದು.